ಎಲ್ರಿಗೂ ನಮಸ್ಕಾರ ಸಿನಿಮಾ ಮುಹೂರ್ತದಲ್ಲಿ ನಾವು ದೇವಸ್ಥಾನದಲ್ಲಿ ದೇವ್ರ ಮುಂದೆ ಮಾಡ್ತೀವಿ ಇವತ್ತು ನಮ್ಮ ಸಿನಿಮಾದ ಮೊದಲನೇ ಹಾಡನ್ನ ವಿಡಿಯೋ ಸಾಂಗ್ನ ಬಿಡುಗಡೆ ಮಾಡ್ತಿದ್ದೀವಿ ಈ ನಮ್ಮ ದೇವ್ರ ಮಕ್ಕಳ ಮುಂದೆ ತುಂಬಾ ಸಂತೋಷ ಇದೆ ನನಗೆ ಇವತ್ತಿನ ಮುಖ್ಯ ಹೀರೋ ಅಂದರೆ ನಮ್ಮ ಅವರು ಅವ್ರ ಜೊತೆಗೆ ನಮ್ಮ ಅರಸು ಇವರಿಬ್ಬರು ಯಾಕಂದರೆ ಅವರು ಹಾಡನ್ನು ಕಂಪೋಸ್ ಮಾಡ್ತಾರೆ ಇವರು ಹಾಡನ್ನು ಬರೀತಾರೆ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಹಾಡು ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀವಿ ಎಲ್ಲರೂ ಅಂದರೆ ತುಂಬ ಎಕ್ಸೈಟೆಡ್ ಆಗಿದ್ದೀವಿ ಪ್ರತಿಯೊಬ್ಬರೂ ಆಗುತ್ತೆ ತುಂಬ ಕಷ್ಟಪಟ್ಟು ಮಾಡಿರುವಂಥ ಒಂದು ಸಿನಿಮಾ ತುಂಬ ಅವಮಾನಗಳನ್ನ ಅನುಭವಿಸಿ ಮಾಡಿರುವಂಥ ಸಿನಿಮಾ ಜೊತೆಗೆ ಆ ಒಂದು ಬೇಸರ ಆ ಎಲ್ಲ ಒಂದು ವಿಷಯನ ಇಟ್ಕೊಂಡು ಇವತ್ತು ನಾವಿಲ್ಲಿ ನಿಮ್ಮ ಮುಂದೆ ಹಾಡನ್ನು ಬಿಡುಗಡೆ ಮಾಡ್ತಾಯಿದ್ದೀವಿ ದಯವಿಟ್ಟು ಹಾಡನ್ನು ಕೇಳಿ ನೋಡಿ ಆದಷ್ಟು ಶೇರ್ ಮಾಡಿ ಎಲ್ಲರ ಹತ್ರನೂ ನಿಮ್ಮ ಸ್ನೇಹಿತರಿಗೆ ನಿಮ್ಮ ಕುಟುಂಬದವ್ರಿಗೆ ಸಾಕಷ್ಟು ಸಪೋರ್ಟ್ ಬೇಕು ನಿಮ್ಮ ಕಡೆಯಿಂದ ಜೊತೆಗೆ ನಮ್ಮ ನಿರ್ಮಾಪಕರು ಹರಿ ಅವರು ತುಂಬಾ ನಮ್ಮ ಕಷ್ಟದ ಕಾಲದಲ್ಲಿ ನಮಗೆ ಬಂದು ಸಿನಿಮಾ ಮಾಡಿದ್ದಾರೆ ತುಂಬ ಥ್ಯಾಂಕ್ಸ್ ಸರ್ ನಿಮಗೆ ಎಷ್ಟೇ ಸಾರಿ ನಾನು ನಿಮಗೆ ಥ್ಯಾಂಕ್ಸ್ ಹೇಳೋದು ಸಾಲಲ್ಲ ಅದು ಸಣ್ಣ ವಿಷಯ ಇರ್ಬೋದು ನಿಮಗೆ ಬಹುಶಃ ಆ ದೇವರು ನನಗೆ ಮತ್ತು ವಿಜಯ್ ಪ್ರಸಾದ್ ಸರ್ಗೆ ನಿಮ್ಮಿಂದ ಒಂದು ಒಳ್ಳೆಯ ಸಿನಿಮಾ ಮಾಡೋ ಅವಕಾಶ ಸಿಕ್ಕಿದೆ ಥ್ಯಾಂಕ್ ಯು ಸರ್ ಖಂಡಿತವಾಗ್ಲೂ ಥ್ಯಾಂಕ್ ಯು ಮತ್ತು ನಮ್ಮ ರಾಜು ಸರ್ಗೂ ಕೂಡ ತುಂಬ ಥ್ಯಾಂಕ್ಸ್ ಸೋನು ಸೋನು ನನಗೆ ಆ್ಯಕ್ಚುಲಿ ಸಾಕಷ್ಟು ಸುಮಾರು ವರ್ಷದ ಹಳೇ ಪರಿಚಯ ಆಲ್ಮೋಸ್ಟ್ ಒಂದು ಹದಿನೇಳು ಹದಿನೆಂಟು ವರ್ಷದ ಪರಿಚಯ ಮೊದಲನೇ ಬಾರಿ ನಾವಿಬ್ಬರು ಸೇರಿ ಒಂದು ಸಿನಿಮಾ ಮಾಡಿರೋದು ಆ ಸಿನಿಮಾ ಸಿದ್ಲಿಂಗು ಭಾಗ ಎರಡು ತುಂಬಾ ಅದ್ಭುತವಾಗಿ ಬಂದಿದೆ ಈ ಸಿನಿಮಾ ಇನ್ನೇನು ಇನ್ನೊಂದೆರಡು ವಾರದಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ ಫೆಬ್ರವರಿ ಹದಿನಾಲ್ಕಕ್ಕೆ ಸಿನಿಮಾ ನೋಡಿ ಆಶೀರ್ವಾದಿಸಿ ಮತ್ತು ನಮ್ಮ ಜೊತೆಗೆ ಜೊತೆ ನೀಡ್ತಿದ್ದಾರೆ ಜಗದೀಶ್ ಅವರು ನಮ್ಮ ಸಿನಿಮಾದ ಡಿಸ್ಟ್ರಿಬ್ಯೂಟರ್ ಅವರು ಥ್ಯಾಂಕ್ ಯು ಸೋ ಮಚ್ ಸರ್ ನಿಮ್ಮ ಸಪೋರ್ಟ್ಗೆ ಎನ್ ಪ್ರಸನ್ನ ಅವರು ನಮ್ಮ ಸಿನಿಮಾದ ಡಿ ಒ ಪಿ ಅವರು ಸಾಕಷ್ಟು ಮಲಯಾಳಂ ಸಿನಿಮಾಗಳು ಮಾಡಿದ್ದಾರೆ ಸೊ ಅವರು ನಮ್ಮ ಸಿನಿಮಾಗೆ ಅವರ ಕಣ್ಚಳಕ ತುಂಬ ಚೆನ್ನಾಗಿದೆ ಕೊನೆಯದಾಗಿ ನಮ್ಮ ಡೈರೆಕ್ಟರ್ ವಿಜಯ್ ಪ್ರಸಾದ್ ಅವರು ನನಗೂ ವಿಜಯ್ ಪ್ರಸಾದ್ ಅವ್ರಿಗೂ ಈ ಸಿನಿಮಾದಲ್ಲಿ ಆಗಿರೋಷ್ಟು ಜಗಳ ಇರ್ಸು ಮುರ್ಸು ಯಾವತ್ತೂ ಮುಂಚೆ ಆಗಿಲ್ಲ ಅದೇ ಸಿನಿಮಾ ವಿಷಯಕ್ಕೆ ಮಾತ್ರ ಬೇರೆ ರೀತಿ ಏನಿಲ್ಲ ಸೊ ಅವರ ಜೊತೆ ಕೆಲಸ ಮಾಡೋದು ಭಾರಿ ಖುಷಿ ಆಗುತ್ತೆ ಒಬ್ಬ ಕಂಪ್ಲೀಟ್ ಆ್ಯಕ್ಟರ್ ಆಗಬೇಕು ಅಂದರೆ ಇಂಥ ಡೈರೆಕ್ಟರ್ ಜೊತೆ ಕೆಲಸ ಮಾಡಬೇಕು ಅಂತ ನಾನು ಯಾವಾಗಲೂ ಹೇಳ್ಕೊಂಡು ಬಂದಿದ್ದೀನಿ ಇವಾಗಲೂ ಅದನ್ನು ಹೇಳ್ತೀನಿ ಸರ್ ಥ್ಯಾಂಕ್ ಯು ಎರಡನೇ ಸಿನಿಮಾ ಇಬ್ಬರು ಜೊತೇಲಿ ಮಾಡಿದ್ದೀವಿ ತುಂಬಾ ಖುಷಿ ಇದೆ ಇನ್ನೂ ಸಾಕಷ್ಟು ಸಿನಿಮಾ ನಾವು ಜೊತೇಲಿ ಕೆಲಸ ಮಾಡೋಣ ಮಹಾಂತೇಶ್ ಅವರು ಮತ್ತು ನಮ್ಮ ಆ್ಯಂಟನಿ ಸರ್ ಪ್ರತಿಯೊಬ್ಬರೂ ಈ ಸಿನಿಮಾಗೆ ಕೆಲಸ ಮಾಡಿದಂಥ ಪ್ರತಿಯೊಬ್ಬರಿಗೂ ತುಂಬಾ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಜೊತೆಗೆ ನಮ್ಮ ಮಂಜು ತುಂಬ ಒಳ್ಳೆಯ ನಟ ಈ ಸಿನಿಮಾ ಆದಮೇಲೆ ತುಂಬಾ ಅವಕಾಶಗಳು ಸಿಗುತ್ತೆ ಚೆನ್ನಾಗಿ ಉಪಯೋಗಿಸ್ಕೊಂಡು ಒಳ್ಳೆ ನಟನಾಗಿ ಬೆಳಿಬೇಕು ಖುಷಿ ಆಯಿತು ಆ್ಯಂಡ್ ಈ ತಂಡ ಈ ಸಿನಿಮಾ ತಂಡದ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರು ಇರ್ಬೋದು ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಅವರಾಗಿರ್ಬೋದು ಪ್ರತಿಯೊಬ್ಬರೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಕೆಲಸ ಮಾಡಿದ್ದೀರ ನಮ್ಮೆಲ್ರಿಗೂ ಆ ದೇವರ ಆಶೀರ್ವಾದ ಮಾಡೇ ಮಾಡ್ತಾನೆ ಈ ಸಲ ಥ್ಯಾಂಕ್ ಯು